ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನ ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು, ಬರೆದಿರೋದು ಡಾಕ್ಟರ್ ಶ್ವೇತಾ ಬಿ ಸಿ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ಯಾವುದು ನೋಡೋಣ. ಆ ಚಾಪ್ಟರ್ನ ಹೆಸರು ಬದುಕು ನೀವಂದುಕೊಂಡದ್ದನ್ನು ಕೊಡಲೆಂದು ಕಾಯುತ್ತಾ ಕೂರದಿರಿ. ಲೈಫು ನೀವೇನ್ ಅನ್ಕೊಳ್ತೀರಾ ಅದನ್ನೇ ಕೊಡತ್ತೆ ಅಂತ ಕಾಯ್ಕೊಂಡು ಕುತ್ಕೊಳ್ದೆ ಇರಿ. ಓಕೆ, ಸೊ ಹೇಗೆ ಅಂತ ನೋಡೋಣ. ಬದುಕಿನಿಂದ ಕೆಲವು ವಿಷಯಗಳನ್ನು ನಿರೀಕ್ಷಿಸುವ ಮನಸ್ಥಿತಿಯೊಂದಿಗೆ ಬದುಕ ಬದುಕುವುದನ್ನು ಬಿಟ್ಟು ಬಿಡಿ. ಅಂದ್ರೆ ಯಾವಾಗ್ಲೂ ನಮ್ಮ ಲೈಫಲ್ಲಿ ನಾವೇನು ಬಯಸ್ತಾ ಇರ್ತೀವಿ, ಅದೇ ಸಿಗುತ್ತೆ ಅದೇ ಸಿಗುತ್ತೆ ಅದೇ ಸಿಗುತ್ತೆ ಅಂತ ಅನ್ನೋದನ್ನ ಬಿಡಿ. ಏನ್ madam, manifestation, law of attraction, ನೀವೇನ್ ಅನ್ಕೊಳ್ತೀರಾ ಅದೇ ಆಗುತ್ತೆ, ನಿಮ್ಗೆ ಏನ್ ಬೇಕು ಅದನ್ನೇ ಕೇಳಿ ಅಂತ ಹೇಳ್ತೀರಾ, ಇಲ್ಲಿ ನೋಡಿದ್ರೆ ಅದೇ ಕೊಡುತ್ತೆ ಅನ್ನೋದನ್ನ ಬಿಟ್ಬಿಡಿ ಅಂತ ಹೇಳ್ತಾ ಇದ್ದೀರಾ ಅಂತ. ಇದನ್ನ ಅರ್ಥ ಮಾಡ್ಸೋಕೆ ತುಂಬಾ ಸಿಂಪಲ್ ಆಗಿ ನಾನು ಹೇಳೋದಾದ್ರೆ, ಕೃಷ್ಣ ಪರಮಾತ್ಮ ಹೇಳಿರುವಂಥದ್ದು, ನಿನ್ನ ಕೆಲಸದ ಮೇಲೆ ನಿನ್ ಗಮನ ಇರ್ಲಿ, ಫಲಗಳ ಮೇಲೆ ನಿನ್ನ ನಿರೀಕ್ಷೆ ಬೇಡ ಅಂತ ಅಲ್ವಾ? ಅದನ್ನ ಇಲ್ಲಿ ಹೇಳಕ್ ಹೋಗ್ತಾ ಇರೋದು. ನಮ್ಗೇನ್ ಆಗ್ಬೇಕು ಅಂತ ಅನ್ಕೊಂಡಿದೀವಿ, ನಮ್ಗೇನ್ ಲೈಫಲ್ಲಿ ಸಿಗ್ಬೇಕು ಅನ್ಕೊಂಡಿದೀವಿ, ಅದಕ್ ಬೇಕಾಗಿರೋ ಕೆಲಸವನ್ನ ನಾವು ಮಾಡೋಣ, ಅದಕ್ ಬೇಕಾಗಿರುವಂತಹ ಶ್ರಮವನ್ನ ನಾವು ಹಾಕೋಣ, ಅದಕ್ ಬೇಕಾಗಿರುವಂತಹ ಧ್ಯಾನ ಮಾಡೋಣ, ಅದಕ್ ಬೇಕಾಗಿರುವಂತದ್ದನ್ನ ಕಲ್ತ್ಕೊಳ್ಳೋಣ, ಸ್ಕಿಲ್ ಡೆವಲಪ್ ಮಾಡ್ಕೊಳ್ಳೋಣ, ಅದಕ್ ಬೇಕಾಗಿರುವಂತದ್ದಕ್ಕೆ ಪ್ರತಿದಿನ ನಿರಂತರತೆ, ಕನ್ಸಿಸ್ಟೆನ್ಸಿ ಇಟ್ಕೊಳ್ಳೋಣ, ಅದಕ್ ಬೇಕಾಗಿರುವಂತಹ ಮುನ್ನುಗ್ಗೋದು ಏನಿದೆ ಧೈರ್ಯದಿಂದ ಮುನ್ನುಗ್ಗೋಣ, ಇದೆಲ್ಲ ಮಾಡೋಣ. ಆದ್ರೆ ಅದೇ ಆಗ್ಬಿಡತ್ತೆ ಅನ್ನೋ ಒಂದು ಓವರ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ನೀವು ನಿಮ್ಮ ಕೆಲಸದ ಮೇಲೆ ಗಮನ ಕಡಿಮೆ ಆಗತ್ತೆ, ಅದಕ್ಕೆ ರಿಸಲ್ಟ್ಸ್ ನೋಡಬಾರ್ದು ಅಂತ ಹೇಳೋದು. ಓಕೆ, ಏನಕ್ಕೆ ಅಂದ್ರೆ ನನ್ನಿಂದ ಜೀವನ ಏನನ್ನು ನಿರೀಕ್ಷಿಸುತ್ತಿದೆ ಅನ್ನೋ ಪ್ರಶ್ನೆ ಹಾಕೊಳ್ಳಿ ಅಂತ ಹೇಳ್ತಿದ್ದಾರೆ. ಜೀವನ ನನಗೇನ್ ಕೊಡುತ್ತೆ ಅಂತ ಕೇಳೋದಕ್ಕಿಂತ ನಾನು ನನ್ನ ಜೀವನಕ್ಕೆ ಏನ್ ಕೊಡ್ಬೋದು ಅಂತ ಯೋಚನೆ ಮಾಡ್ಬೇಕು ಅಂತ. ಇದನ್ನ ನಾನು ಫಸ್ಟ್ ಟೈಮು ಮೇ ಬಿ ಒಂದು ಥರ್ಟೀನ್ ಫೋರ್ಟೀನ್ ಇಯರ್ಸ್ ಬಿಫೋರೇನೆ ಒಂದು ಕೋಟ್ ರೆಡಿ ಮಾಡಿದ್ದೆ. ಮೇ ಬಿ ನನ್ನ ತಲೆಗೆ ಬಂದಿದ್ದದು. ಇವತ್ತು ನೀವು ನಿಮ್ಮ ಲೈಫ್ಗೆ ಏನೆಲ್ಲ ಕೊಡ್ತೀರಾ, ಒಂದಿನ ಲೈಫ್ ನಿಮಗೆ thanks ಹೇಳುತ್ತೆ, thank you ನನ್ನ ಲೈಫ್ನ ಇಷ್ಟು ಚೆನ್ನಾಗಿ, ನಿನ್ನ ಲೈಫ್ನ ನೀನು ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ ಅಂತ ನಿಮ್ಮ ಲೈಫ್ ನಿಮಗೆ thanks ಹೇಳುತ್ತೆ ಅಂತ ಒಂದು ಕೋಟ್ ಬರ್ದಿದ್ದೆ ಒಂದು ಥರ್ಟೀನ್ ಫೋರ್ಟೀನ್ ಇಯರ್ಸ್ ಬಿಫೋರ್. ಅದನ್ನ ಕಾಲೇಜ್ ಸ್ಟೂಡೆಂಟ್ಸ್ಗೆ ನಾನು ಟ್ರೈನ್ ಮಾಡಬೇಕಾದ್ರೆ, ಇವತ್ತು ನೀವು ತಗೊಳ್ಳೋ ನಿರ್ಧಾರ, ಇವತ್ತು ನೀವು ಲೈಫ್ಗೆ ಏನೆಲ್ಲ ಕೊಡ್ತೀರಾ, ಒಂದಿನ ನಿಮ್ಮ ಲೈಫ್ ಕನ್ನಡಿ ಮುಂದೆ ನಿಂತಾಗ ನಿಮ್ಮನ್ನ ನೀವೇ ನೋಡ್ಕೊಂಡು ನಿಮ್ಮ ಅಂತರಾತ್ಮನೇ ಹೇಳುತ್ತೆ thank you ಅಂತ ಅಂತ ಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ನಾನು ಆಂಟ್ರಪ್ರನರ್ಶಿಪ್ ಬಗ್ಗೆ ಮತ್ತೆ ಯೂತ್ ಏನು youngsters can do anything and everything ಅಂತ ಅವಾಗ ಒಂದು ಒಂದು ಕೋಟ್ ಇಟ್ಕೊಂಡು ನಾನು ವರ್ಕ್ ಮಾಡ್ತಾ ಇದ್ದೆ. ಎಲ್ಲ ಕಾಲೇಜಲ್ಲೂ ಕೂಡ ನಾನು ಫ್ರೀ ಇರೋ ಟೈಮಲ್ಲೆಲ್ಲ ಹೋಗಿ ಮಕ್ಕಳುಗಳಿಗೆ, ಅಂದರೆ ಕಾಲೇಜ್ ಮಕ್ಳುಗಳಿಗೆ ಲೈಫಲ್ಲಿ ಏನಾದರೂ ಅಚೀವ್ ಮಾಡಿ ಅಂತ ಹೇಳಿ. ಸೊ ಆ ಟೈಮಲ್ಲಿ ಇದನ್ನ ನಾನು ಬಳಸಿದ್ದೀನಿ, ಅಂದರೆ ಲೈಫ್ಗೆ ಏನಾದರೂ ಕೊಡಿ, ಲೈಫಿಂದ ಎಕ್ಸ್ಪೆಕ್ಟ್ ಮಾಡಬೇಡಿ ಅಂತ. ಸೊ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದ್ರೆ, ಜೀವನದಿಂದ ನಂಗೆ ಇದು ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದ್ರ ಬದಲು ನೀವೇ ನಿಮ್ಮ ಜೀವನಕ್ಕೆ ಏನಾದರೂ ಕೊಡೋ ಅಂತ ಮನಸ್ಥಿತಿಯನ್ನ ಬದಲಾಯಿಸ್ಕೊಳ್ಳಿ. ಈಗ ಜೀವನದಿಂದ ನನಗೇನೋ ಬೇಕು ಅಂತ ನೀವು ಬರೀ ಎಕ್ಸ್ಪೆಕ್ಟೇಷನ್ ಅಲ್ಲಿದ್ರೆ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ, ನಿಮ್ಮ ಜೀವನ ಹೇಗಿರುತ್ತೆ ಅಂದ್ರೆ, ನೀವು ಎಸ್ಕೇಪ್ ಆಗ್ತೀರಾ ರೆಸ್ಪಾನ್ಸಿಬಿಲಿಟಿಯಿಂದ, ಜವಾಬ್ದಾರಿಯಿಂದ ಎಸ್ಕೇಪ್ ಆಗ್ತೀರಾ. ಭಾವನೆಗಳ ಮೇಲೆ ಕಂಟ್ರೋಲ್ ಇರಲ್ಲ, ನಂಗೆ ಸಿಗ್ತಾ ಇಲ್ಲ, ನಂಗೆ ಸಿಗ್ತಾ ಇಲ್ಲ, ನಂಗೆ ಸಿಗ್ತಾ ಇಲ್ಲ ಅಂತ ಕೋಪ ಬರ್ತಾ ಇರುತ್ತೆ, ಆತಂಕ ಬರುತ್ತೆ, ಯಾವಾಗ್ಲೂ ಭ್ರಮೆಯಲ್ಲೇ ಇರ್ತೀನಿ, ಏನೋ ಲೈಫಲ್ಲಿ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇರ್ತೀನಿ. ಅದರಿಂದ ಸಿಗದೇ ಇದ್ದಾಗ ಮಾನಸಿಕ ಸಮಸ್ಯೆಗಳು ಉಂಟಾಗುತ್ತೆ. ಆದ್ರೆ ಎರಡನೇ ರೀತಿ ನೀವು ಆಕ್ಟ್ ಮಾಡೋದ್ರಿಂದ, ವರ್ತನೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, ನಾ ನಾನೇನ್ ಕೊಡ್ಬೇಕು ಜೀವನಕ್ಕೆ ಅಂತ ನೀವು ಯೋಚನೆ ಮಾಡಿದ್ರೆ ಏನ್ ಡಿಫ್ರೆನ್ಸ್ ಆಗುತ್ತೆ ಅಂದ್ರೆ, ನಮಗೆ ನಮ್ಮ ಮೇಲೆ ಕಂಟ್ರೋಲ್ ಇರುತ್ತೆ, ನಾವು ಹೆಚ್ಚು ಜವಾಬ್ದಾರಿಗಳನ್ನ ತಗೊಳ್ತೀವಿ ಅಂಡ್ ಆಪ್ತ ಸಲಹೆಗಳು, ಗೊತ್ತಿರೋರ ಹತ್ರ ಸಲಹೆಗಳನ್ನ ತಗೊಳ್ತೀವಿ, ಅದನ್ನ ನಾವು ಗಮನಿಸ್ತೀವಿ. ಬದುಕಲ್ಲಿ ಏನ್ ಮಾಡ್ಬೇಕಾಗಿದೆ, ನಾನು ಇದು ಸಿಗ್ಲಿಲ್ಲ ಅಂದ್ರೆ ನಾನೇನೋ ಮಾಡ್ತಾ ಇರೋದನ್ನ ಮಾಡ್ತಾ ಇಲ್ಲ, ಓಕೆ ಇದು ನನಗೆ ಬರ್ತಿಲ್ಲ ಅಂದ್ರೆ ನಾನು ಇನ್ನೇನೋ ಡೆವಲಪ್ ಮಾಡ್ಕೊಂಡಿಲ್ಲ ಅನ್ನೋದ್ರ ಕಡೆಗೆ ನಿಮ್ ಗಮನ ಗಮನ ಹೋಗುತ್ತೆ. ನೀವು ಕಲಿತೀರಾ, ಮಾಡ್ತೀರಾ, ನಿಮ್ ಲೈಫ್ಗೆ ಅದನ್ನ ಏನ್ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡೋದನ್ನ ನೀವು ಹೆಚ್ಚು ಕಲಿ ಕಲಿಯೋದ್ರಿಂದ ನೀವು ನಿರ್ಧಾರಗಳನ್ನ ಸರಿಯಾಗಿ ತಗೊಳ್ತೀರಾ. ಯಾವುದೇ ಕಷ್ಟ ಬಂದ್ರೂ ಹೆದರಲ್ಲ, ನಿರ್ಧಾರಗಳನ್ನ ತಗೊ ತೆಗೆದುಕೊಳ್ಳೋಕ್ಕೂ ನಿಮ್ಗೆ ಕನ್ಫ್ಯೂಷನ್ ಆಗಲ್ಲ. ಯಾಕಂದ್ರೆ ನೀವು ಬದುಕಿಂದ ಏನನ್ನೂ ನಿರೀಕ್ಷಿಸ್ತಾ ಇಲ್ಲ, ನೀವು ಕೊಡ್ತಾ ಇದ್ದೀರಾ ಅಂತ. ಓಕೆ, ನಾನು ಇನ್ನೂ ಉತ್ತಮವಾ ನಾನು ಇನ್ನೇನು ಉತ್ತಮವಾಗಬಹುದು, ನನ್ನ ಆಯ್ಕೆಗಳು, ಬದುಕಿನ ಕ್ರಮಗಳು, ಆಲೋಚನೆಗಳ ಮೇಲೆ ಹೇಗೆ ನಿಯಂತ್ರಣ ಸಾಧಿಸಬಹುದು, ಹೀಗೆ ನಮ್ಮನ್ನ ನಾವು ಕೇಳ್ಕೊಳ್ಳುವಂತಹ ಅಭ್ಯಾಸನ ರೂಢಿ ಮಾಡ್ಕೊಂತೀವಿ. ಸೆಕೆಂಡ್ ಬಿಹೇವಿಯರ್ ಇದ್ರೆ, ಫಸ್ಟ್ ಬಿಹೇವಿಯರು ಲೈಫಿಂದ ನಂಗೆ ಏನಾದ್ರು ಸಿಗ್ಬೇಕು ಅಂತ. ಲೈಫ್ ಅಂದ್ರೆ ಏನು ಅಂತ ಒಂದ್ ಹೇಳ್ಬಿಡ್ತೀನಿ. ಜೀವನದಿಂದ ಏನ್ ಜೀವನದಿಂದ ಏನ್ ಸಿಗ್ಬೇಕು ಅಂದ್ರೆ, ಯಾವಾಗ್ಲೂ ಕೂಡ ಫಾರ್ ಎಕ್ಸಾಂಪಲ್, ಬೇರೆಯವರಿಂದ ನನಗೇನೋ ಲೈಫಲ್ಲಿ ಪವಾಡ ಆಗ್ಬಿಡುತ್ತೆ, ಯಾರೋ ಬಂದ್ಬಿಟ್ಟು ನನಗೇನೋ ಕೊಟ್ಬಿಡ್ತಾರೆ, ಓ ಅವ್ರು ನನಗೆ ಇದು ಮಾಡ್ತಾರೆ ಇದು ಮಾಡ್ತಾರೆ ಅಲ್ಲ, ನಾನೇನು ಮಾಡಬಹುದು ಅಂತ ಯೋಚನೆ ಮಾಡಬೇಕು. ಸಿ, ಈ ಚಾಪ್ಟರ್ಗೆ ಸಂಬಂಧಪಟ್ಟಂಗೆ ನನ್ನ ಲೈಫಲ್ಲಿ ಯಾವುದೇ ಘಟನೆಗಳು ನಡೆದಿರಲಿ ಇದುವರೆಗೂ, ಇನ್ನು ಮುಂದೆ ನಡೀಲಿ, ಅದಕ್ಕೆ ಆ ಒಂದು ಘಟನೆ ನಡೆಯೋಕೆ ಯಾರೇ ಕಾರಣ ಆಗಿರಲಿ ಅಥವಾ ಯಾವುದೋ ಒಂದು ಲಾಸ್ ಬೇರೆ ಯಾರೇ ಲಾಸ್ ಮಾಡಿರಲಿ, ಯಾರೇ ನನಗೆ ನನಗೆ ಅವರಿಂದನೇ ಲಾಸ್ ಆಗಿರಲಿ, ಬಟ್ ಯಾವುದೇ ಕಾರಣಕ್ಕೂ ನಾನು ಅವರಿಂದ ಲಾಸ್ ಆಯಿತು ಅಂತ ಕೂತ್ಕೊಳ್ಳಲ್ಲ. ಈ ಲಾಸ್ನ ನಾನು ಹೆಂಗೆ ಬೇರ್ ಮಾಡ್ಬೋದು, ಈ ಲಾಸ್ನ ನಾನು ಹೆಂಗೆ ಓವರ್ಕಮ್ ಮಾಡ್ಬೋದು, ನಾನೇನು ಮಾಡಬೇಕು ಅನ್ನೋದ್ರ ಮೇಲೆ ಅಷ್ಟೇ ನಾನು ಗಮನ ಕೊಡ್ತೀನಿ. ಯಾಕಂದರೆ ಅವ್ರು ಮಾಡಿದ್ರು ಅಂತ ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಕೂತ್ಕೊಂಡ್ರೆ ನನ್ನ ಎನರ್ಜಿ ಡ್ರೈ ಆಗತ್ತೆ. ಓಕೆ, ಇದು ಒಂದು ನಾನು ಮಾಡೋದು. ಎರಡನೇದು, ನನಗೆ ಯಾರಾದರೂ ಲಾಸ್ ಮಾಡಿದ್ರೆ ನಾನು ಅವರಿಂದ ಎಕ್ಸ್ಪೆಕ್ಟ್ ಮಾಡಲ್ಲ, ಕೇಳ್ತೀನಿ, ಬಟ್ ಅವ್ರ ಕೈಲಿ ಆಗಲ್ಲ ಅಂದರೆ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ, because ನನ್ನ ಎನರ್ಜಿ ಡ್ರೈ ಆಗುತ್ತೆ. ಭಗವಂತ ನನಗೆ ಈ ಅವಕಾಶ ಕೊಟ್ಟಿರೋದು ನನ್ನ ಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ. ಭಗವಂತ ನನಗೆ ಈ ಅವಕಾಶ ಕೊಟ್ಟಿರೋದು ನನ್ನಲ್ಲಿರುವಂತಹ ಒಂದು ಏನು ಏನು ಹೇಳ್ತಾರೆ ಕಾನ್ಫಿಡೆನ್ಸ್ ಏನಿದೆ, ನನ್ನ ಆತ್ಮಶಕ್ತಿ ಏನಿದೆ ಅಂತ ನನಗೆ ಅರ್ಥ ಮಾಡಿಸೋದಕ್ಕೆ, ನನ್ನಿಂದ ಇನ್ನೇನೋ ದೊಡ್ಡ ಕೆಲಸ ಮಾಡಿಸೋದಕ್ಕೆ. ಈ ಮೈಂಡ್ಸೆಟ್ಟಲ್ಲಿ ನಾನಿರೋದ್ರಿಂದ ಲೈಫಲ್ಲಿ ಏನೇ ಪ್ರಾಬ್ಲಮ್ ಬಂದರೂ I am the responsibility. ಯಾಕೆ? This is my life. So ನನ್ನ ಜೀವನದಲ್ಲಿ ಬೇರೆಯವರಿಂದ ಏನೋ ಆಯಿತು ಅಂತ ಕೂತ್ಕೊಳ್ಳೋದ್ರ ಬದಲು ಅದು ಏನಾದರೂ ಆಗಿರಲಿ, ಓಪನ್ ಆಗಿ ಹೇಳೋದಾದರೆ ನನ್ನ ಒಂದು ಬಿಸ್ನೆಸ್ಸಲ್ಲಿ ಯಾರೋ ನನಗೆ ಲಾಸ್ ಮಾಡಿದ್ರು. ಸೊ ಲಾಸ್ ಮಾಡಿಬಿಟ್ಟು ನನಗೆ ಆಗಲ್ಲ ಅದನ್ನು ರಿಟರ್ನ್ ಮಾಡೋಕ್ಕೆ ಅಂದರು. ಸೊ I just forget, ನಾನು ಅದನ್ನು ಮರ್ತು ಬಿಟ್ಟೆ. ಕೇಳಿದೆ ಆಗತ್ತಾ ಅಂತ ಕೇಳಿದೆ, ಎಲ್ಲನೂ ಕೇಳಿದೆ, ಆಗಲ್ಲ ಅಂತ ಆದಮೇಲೆ ಓಕೆ ಫೈನ್ ಅಂತ ನಾನು ಸ್ಟಾಪ್ ಮಾಡಿದೆ. ಅದನ್ನು ನಾನು ಇವಾಗ ಲಾಸ್ ಹೆಂಗೆ ಓವರ್ಕಮ್ ಮಾಡಬೇಕು ಅಂತ ಕೂತ್ಕೊಂಡೆ, ಭಗವಂತನ ಹತ್ರ ಮಾತಾಡಿದೆ. ಸೊ I ನಾನು ಅದು ರೆಸ್ಪಾನ್ಸಿಬಿಲಿಟಿ ತೊಗೊಬೇಕು, ಏನಾಗಿದೆ ಆಗೋಯ್ತು, ಈಗ ಅದರಿಂದ ನಾನು ಹೊರಗೆ ಬರಬೇಕು ಅಂತ. ಭಗವಂತ ಅದಕ್ಕಿಂತ ಹತ್ತು ಪಟ್ಟು ನನಗೆ ಕೊಡ್ತಾ ಹೋಗ್ತಾನೆ ಆ್ಯಂಡ್ ಕೊಡ್ತಾ ಇದ್ದಾನೆ. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಯಾವಾಗ ನೀವು ಬ್ರಹ್ಮಾಂಡಕ್ಕೆ ನನ್ನ ಎಲ್ಲ ಸೋಲುಗಳಿಗೂ ನಾನೇ ಕಾರಣ, ನನ್ನೆಲ್ಲ ಲಾಸ್ ನಾನೇ ಕಾರಣ ಅಂತೀರಾ, ನಿಮ್ಮ ಮನಿ ಫ್ಲೋ ಜಾಸ್ತಿ ಆಗತ್ತೆ. ನೀವು ಓ ಇಲ್ಲ ನಾನು ಅವ್ರನ್ನ ನಂಬಿ ಮಾಡಿಬಿಟ್ಟೆ, ಇವ್ರನ್ನ ನಂಬಿ ಮಾಡಿಬಿಟ್ಟೆ, ಅವ್ರು ಹೇಳಿದ್ರು ಅಂತ ಕೊಟ್ಟೆ, ಹಿಂಗ್ ಮಾಡಿ ಕೊಟ್ಟೆ, ಅವರಿಂದನೇ ಬರಲಿ ನನಗೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕೂತ್ಕೋತೀರಾ, ನಿಮ್ಮ ಲೈಫಲ್ಲಿ ಯಾವತ್ತೂ ಕೂಡ ನೀವು ಇಂಡಿವಿಜುವಲಿ ತುಂಬ ದೊಡ್ಡ ಮಟ್ಟದ ಹಣವನ್ನು ಲೈಫಲ್ಲಿ ನೋಡೋಕ್ಕೆ ಆಗಲ್ಲ. ಯಾಕೆ? ಇವತ್ತು ಹೈಲಿ ಸಕ್ಸಸ್ಫುಲ್ ಪರ್ಸನ್ ಎಲ್ಲರೂ ಕೂಡ ಇದೇ ಮಾಡಿರೋದು, ಬದುಕಿಂದ, ಜನರಿಂದ, ಲಾಸ್ ಆಗಿರೋರಿಂದ ಎಕ್ಸ್ಪೆಕ್ಟ್ ಮಾಡೋದನ್ನ ಬಿಟ್ಟು ಅವರ ಸ್ವಂತ ಶಕ್ತಿಯನ್ನ ಹುಡ್ಕೋ ಹುಡ್ಕೋದ್ರ ಕಡೆಗೆ ಹೋಗಿ, ಆಯ್ತು ತಗೊಂಡು ಹೋಗು, ಹೋದ್ಯಾ ಹೋಗು, ದುಡ್ಡಾದ್ರೂ ಆಗ್ಲಿ ಪ್ರೀತಿ ಆದ್ರೂ ಆಗ್ಲಿ, ನನ್ನ ಹತ್ರ ಹೆಚ್ಚು ನಾನು ಇನ್ನ ಇನ್ನ ಹೆಚ್ಚು ಹೆಚ್ಚು ನಾನು ಸಂಪಾದನೆ ಮಾಡ್ತೀನಿ ಅಂತ ಯಾವಾಗ ಅನ್ಕೊಂತೀರಾ, ಆಗ ಬ್ರಹ್ಮಾಂಡ ಸಹಕರಿಸುತ್ತೆ. ಆ್ಯಂಡ್ ಆ ವ್ಯಕ್ತಿಗಳು ಮಾತ್ರನೇ ಆಂಟ್ರಪ್ರನರ್ ಆಗೋಕ್ಕೆ ಸಾಧ್ಯ, ಬಿಸ್ನೆಸ್ ಮ್ಯಾನ್ ಆಗೋಕ್ಕೆ ಸಾಧ್ಯ ಆ್ಯಂಡ್ ತುಂಬ ದುಡ್ಡು ಮಾಡೋಕ್ಕೆ ಸಾಧ್ಯ. ಹಾಗಾಗಿ ಬದುಕಲ್ಲಿ ಎಲ್ಲನೂ ಜನಗಳೇ ಕೊಡಬೇಕು, ಬದುಕೇ ಕೊಡಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ನ ಬಿಟ್ಬಿಟ್ಟು ನಾನೇನು ಕೊಡ್ಬೋದು ಬದುಕಿಗೆ ಅನ್ನೋದನ್ನು ನಾವು ನೋಡಬೇಕು. ಯಾವತ್ತೂ ಕೂಡ ನಮ್ಮಿಂದ ಏನು ಬೆಸ್ಟ್ ಕೊಡ್ಬೋದು ಸರ್ವೀಸು, ನನ್ನಿಂದ ಏನು ಬೆಸ್ಟ್ ಕೊಡ್ಬೋದು ನನ್ನ ಲೈಫ್ಗೆ ಅಂತ ಯೋಚನೆ ಮಾಡ್ತೀವಿ. ಅಲ್ಲಿಂದ ನಮ್ಮ ಲೈಫು ಬ್ಯೂಟಿಫುಲ್ ಆಗಿ ಡಿಸೈನ್ ಆಗುತ್ತೆ. ಇದು ತುಂಬ ಧೈರ್ಯ ಬೇಕು ಈ ಜವಾಬ್ದಾರಿಯನ್ನು ಒಪ್ಕೊಳ್ಳೋಕ್ಕೆ, ಈ ಕಾನ್ಸೆಪ್ಟ್ನ ಒಪ್ಕೊಳ್ಳೋದಕ್ಕೆ. ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ ಕೃಷ್ಣ ಪರಮಾತ್ಮ ಹೇಳಿರೋದು, ನಾವು ಏನು ಹೇಳ್ತಾರೆ, ಆ ಕೆಲಸದ ಮೇಲೆ ನಮ್ಮ ಗಮನ ಇರಬೇಕು, ಫಲಿತಾಂಶಗಳ ಮೇಲಲ್ಲ ಅಂತ ಏನಿದೆ. ಹಾಗೆ ಇದನ್ನು ನಾನು ತುಂಬ ಸ್ಟ್ರಾಂಗಾಗಿ ಫಾಲೋ ಮಾಡ್ತೀನಿ. ನಮ್ಮ ವರ್ಕ್ಶಾಪಿಗೆ ಎಷ್ಟು ಜನ ಬರ್ತಾರೆ, ಏನು ಬರ್ತಿದ್ದಾರೆ, ಎಷ್ಟು ದಿನ ಬರ್ತಿದ್ದಾರೆ ಆ್ಯಂಡ್ ಏನಾಗ್ತಿದೆ, ಇದು ಯಾವುದು ನಾನು ನೋಡಲ್ಲ. ನಾನು ನೋಡೋದಿಷ್ಟೇ, ಏನು ಬೆಸ್ಟ್ ಕೊಡಬೇಕು, ಏನು ಕಂಟೆಂಟ್ ಕೊಡಬೇಕು, ಪೀಪಲ್ಗೆ ಏನು ಮಾಡಬೇಕು, ಯಾರ್ಯಾರು ಏನೇನು ಪ್ರಾಬ್ಲಮಿಂದ ಬರ್ತಿದ್ದಾರೆ, ಪೀಪಲಲ್ಲಿ ಏನೇನು ಕ್ವೆಶನ್ ಇದೆ, ಯಾವ್ಯಾವ ಇಶ್ಯೂ ಅಲ್ಲಿ ಸಫರ್ ಆಗ್ತಾ ಇದ್ದಾರೆ, ಅದರಿಂದ ಅವ್ರನ್ನ ಹೊರಗಡೆ ತರೋದು ಹೆಂಗೆ, ಅವ್ರಿಗೆ ಎಲ್ಲ ಥರದ್ರಲ್ಲೂ ಕೂಡ ಈ ಲೈಫಲ್ಲಿ ನನಗೆ ಸಿಕ್ಕಿರೋ ಅಂಥ ಬೆಸ್ಟ್ ಆಪರ್ಚುನಿಟಿ ಅವ್ರ ಲೈಫ್ಗೆ ಏನು ಕೊಡ್ಬೋದು ನಾನು, ಇದಿಷ್ಟೇ ನನ್ನ ಗಮನದಲ್ಲಿ ಇರುತ್ತೆ. ಎಷ್ಟು ಜನ ಬರ್ತಿದ್ದಾರೆ, ಅವರೆಲ್ಲ ಫೀಸ್ ಕೊಟ್ಟಿದ್ದಾರಾ, ಬರ್ತಾ ಇದ್ದಾರಾ ಆ್ಯಂಡ್ ಏನಾಗ್ತಿದೆ, ಇದನ್ನು ನಾನು ಗಮನಿಸಲ್ಲ. ನಾನು ನನ್ನ ಕಂಪ್ನಿಯಲ್ಲಿರೋರಿಗೆ ಏನು ಸ್ಯಾಲ್ರಿ ಕೊಡಬೇಕು ಆ್ಯಂಡ್ ನನ್ನ ಕೆಲಸ ಏನು ಮಾಡಬೇಕು, ನಾನೇನು ಕಂಟೆಂಟ್ ಕ್ರಿಯೇಟ್ ಮಾಡಬೇಕು, ನಾನೇನು ಕಲಿಬೇಕು, ನಾನೇನು ಮಾಡಬೇಕು, ಇದಿಷ್ಟು ನಾನು ನೋಡ್ತೀನಿ. ಇದನ್ನು ನನಗೆ ಕಲಿಸಿದ್ದು ಎಗೇನ್ ನನ್ನ ಲೈಫ್ ಆ್ಯಂಡ್ ನನ್ನ ಲೈಫಲ್ಲಿ ನಾನು ನೋಡಿದಂಥ ವಿಚಾರ. ಮೇ ಬಿ ಇದು ಸೋಲು ಇರ್ ಸೋಲ್ ಜರ್ನಿನೂ ಇರ್ಬೋದು, ಬಟ್ ಸ್ಟಿಲ್ ಈ ಒಂದು ಮನಸ್ಥಿತಿ ಇದ್ದರೆ ಮಾತ್ರನೇ ನಾವು ನಮ್ಮ ಜೀವನದಲ್ಲಿ ಮೇಲ್ ಬರೋಕ್ಕೆ ಸಾಧ್ಯ. ಸೊ ಹಾಗಾಗಿ ಈ ಸ್ಟ್ರಾಂಗ್ ಮೈಂಡ್ಸೆಟ್ನ ನೀವು ಡೆವಲಪ್ ಮಾಡ್ಕೊಳ್ಳಿ, ನಿಮ್ಮ ಮನಿ ಮೈಂಡ್ಸೆಟ್ನ ನೀವು ಓಪನ್ ಮಾಡ್ತೀರಾ, ಸಿಕ್ಕಾಪಟ್ಟೆ ನಿಮ್ಮ ಲೈಫಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳಿತೀರಾ. ಇಲ್ವಾ ಎಲ್ಲರ ಹಾಗೆ ನಾವು ಆಗಿರ್ತೀವಿ ಹೊರತು ಎಕ್ಸ್ಟ್ರಾಡಿನರಿ ಅಂತೂ ಆಗಕ್ಕಾಗಲ್ಲ. ಸೊ ಎರಡು ಗುಂಡಿಗೆ ಬೇಕು ಸಾಧನೆ ಮಾಡೋಕ್ಕೆ. ಸಾಧನೆ ಮಾಡೋಕ್ಕೆ ಅಂದರೆ ಸಕ್ಸಸ್ ಆಗೋದಕ್ಕಲ್ಲ, ಆ ಸಕ್ಸಸ್ ಹಾದಿಯಲ್ಲಿ ಬರೋ ಫೇಲ್ಯೂರ್ಸ್ಗಳನ್ನು ಫೇಸ್ ಮಾಡೋಕ್ಕೆ ಎರಡು ಗುಂಡಿಗೆ ಬೇಕು, ಸಾಧನೆ ಮಾಡೋಕ್ಕಲ್ಲ ಎರಡು ಗುಂಡಿಗೆ ಬೇಕಾಗಿರೋದು. Thank you.